Welcome back to the channel. ಇವತ್ತು ಫ್ರೈಡೇ ಮಾರ್ನಿಂಗ್ 7 ಓ ಕ್ಲಾಕ್ ಆಗಿದೆ. 5:30ಗೆ ಎದ್ದಿದೆ. ಇವತ್ತು ಸರ್ಪ್ರೈಸ್ ಆಗಿ husband ಎಲ್ಲೋ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಇನ್ನೂ ನನಗೇನು ಹೇಳಿಲ್ಲ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ. ಹೋಗ್ತಾ ಆನ್ the way ಗೊತ್ತಾಗುತ್ತೆ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅನ್ನೋದೆಲ್ಲ. ಆಗ ನಿಮ್ಗೆ ಹೇಳ್ತೀನಿ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ. ಈಗ ಬನ್ನಿ ಹೋಗೋಣ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಬನ್ನಿ. ಸಾಯಂಕಾಲ ಬರೋದು ಅಂತ ಹೇಳಿದ್ದಾರೆ. ನೋಡೋಣ, ಮೇ ಬಿ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ.
ರಾತ್ರಿ ಹೊತ್ತು ಲೈಟ್ ಹಾಕ್ತಾರೆ.
ಫ್ರೆಂಡ್ಸ್, ಈಗ ನಾವು ರೀಚ್ ಆಗಿದ್ವಿ. ನಾನ್ the way ಇನ್ 5 ಮಿನಿಟ್ಸಲ್ಲಿ ನಾವು ಈಗ ಅಲ್ಲಿ ಇರ್ತೀವಿ.
ರಾತ್ರಿ ಹೊತ್ತು ಲೈಟ್ ಹಾಕ್ತಾರೆ.
ನಮ್ಮನ್ನು ಸರ್ಪ್ರೈಸಾಗಿ ಕರ್ಕೊಂಡು ಹೋಗ್ತಾ ಇದ್ದಾರಲ್ವ, ಆದ್ದರಿಂದ ನಾವು ಅವರಿಂದನೇ ಹೇಳ್ಸಿದ್ದೀನಿ ಯಾವ ಥರ ಹೇಳ್ತಾರೆ ಅಂತ ನೋಡಿ.
ಚಾಮುಂಡಿ ಬೆಟ್ಟ ಮಯಾಂಕ್ ಎಲ್ಲಿ?
ಎಲ್ಲಿ
ಹಾಂ.
ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ನಾವು. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಬಂದಿರೋದು ಚಾಮುಂಡಿ ಬೆಟ್ಟಕ್ಕೆ. ಅವರು ಸರ್ಪ್ರೈಸಾಗಿ ಕರ್ಕೊಂಡು ಹೋಗಿ ಬಂದಿದ್ರಲ್ಲ, ಅದಕ್ಕೆ ಅವ್ರ ಬಾಯಿಂದನೇ ನಾನು ಹೇಳ್ಸಿದ್ದು. ಅದು ಫಸ್ಟ್ ಟೈಮ್ ನನ್ನ ವ್ಲಾಗಲ್ಲಿ ಅವರು ಈಗ ಮಾತಾಡಿರೋದು. ತುಂಬ ಖುಷಿ ಆಗ್ತಾಯಿದೆ, ಯಾಕಂದರೆ ನಮಗೆ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅವರು ನಾನು ಮೈಸೂರಿಗೆ ಕರ್ಕೊಂಡು ಹೋಗ್ತಾರೆ ಚಾಮುಂಡಿ ಬೆಟ್ಟಕ್ಕೆ ಅಂತ. ಅದರಿಂದ ನಂಗೆ ತುಂಬ ಖುಷಿ ಆಯಿತು. ಅದು ಶುಕ್ರವಾರ ನಮಗೆ ದರ್ಶನ ಸಿಕ್ಕಿದೆ, ತುಂಬ ಖುಷಿ ಆಯಿತು. ನಾನು ಫಸ್ಟ್ ಟೈಮ್ ಒಂದ್ಸಲ ಹೋಗಿದ್ದೆ, ಆವಾಗ ನಾವು ದರ್ಶನ ಸಿಕ್ಕಿರಲಿಲ್ಲ, ತುಂಬ ಜನ ಅಂತ ವಾಪಸ್ ಬಂದುಬಿಟ್ಟಿದ್ವಿ. ಈ ಟೈಮ್ ಹೋದಾಗ ನಮಗೆ ದರ್ಶನ ಸಿಕ್ತು, ಅದಕ್ಕೋಸ್ಕರ ತುಂಬ ಖುಷಿ ಆಯಿತು. ಅದು ಶುಕ್ರವಾರ ಹೋಗಿದ್ವಲ್ಲ, ತುಂಬಾ ಖುಷಿ ಆಯಿತು. ಅವರು 2-3 ದಿವಸದ ಮುಂಚೆ ಫಂಕ್ಷನ್ ಇದೆ ಅಂತ ಹೇಳ್ತಾಯಿದ್ರು. ಮೇ ಬಿ ಅವ್ರ ಫ್ರೆಂಡ್ ಫಂಕ್ಷನ್ಗೇನೋ ಕರ್ಕೊಂಡು ಹೋಗ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಅವರು ಚಾಮುಂಡಿ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅದರಿಂದ ಬೇಗ ರೆಡಿಯಾಗ್ರಿ ಬೆಳಗ್ಗೆ ಎದ್ದು ಅಂತ ಅಂದಿದ್ರು. ಆದ್ದರಿಂದ ಗೊತ್ತಾಗಿಲ್ಲ ಇವ್ರು ಇಲ್ಲಿಗೆ ಕರ್ಕೊಂಡು ಹೋಗ್ತಾರೆ ಅಂತ. ಹೋಗಿದ್ದಕ್ಕೆ ನಂಗೆ ತುಂಬ ಖುಷಿ ಆಯಿತು. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ಈ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಈಗ ನಾವು ಕ್ಯೂವಲ್ಲಿ ನಿಂತ್ಕೊಂಡಿದ್ದೀವಿ. ಕ್ಯೂವಲ್ಲಿ ನಿಂತ್ಕೊಂಡು ಹೋಗ್ತಾ ಇದ್ದೀವಿ 4 ಜನನು. ಈಗ ನಾನು ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ವಿಡಿಯೋ ಮಾಡಿದ್ದೀನಿ ದೇವ್ರದ್ದು, ನೀವು ಹಂಗೆ ದರ್ಶನ ಮಾಡ್ಕೊಳ್ಳಿ. ನೋಡಿ, ಆಂಜನೇಯ ಚಾಮುಂಡೇಶ್ವರಿ ತಾಯಿನ ವಿಡಿಯೋ ಮಾಡ್ಕೊಳಕ್ಕಾಗೋದಿಲ್ಲ ಅಲ್ವಾ, ನಾನು ಹೊರಗಡೆ ಇದ್ವಲ್ಲ, ಅದರಿಂದ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಇದು ಆಂಜನೇಯ, ಅದು ಇದು ಹೊರಗಡೆನೇ ಇದೆ ದೇವಸ್ಥಾನ, ಗರ್ಭಗುಡಿಯಲ್ಲಿಲ್ಲ, ಇದು ಹೊರಗಡೆನೇ ಇದೆ, ಎಲ್ಲರಿಗೂ ಗೊತ್ತಿರುತ್ತಲ್ಲ. ಈಗ ಇದು ದೇವಸ್ಥಾನದೊಳಗಡೆನೇ ಇರೋದು ಆಚೆ. ಇದು ನಾವೆಲ್ಲ ದರ್ಶನ ಬೇಗ ಸಿಕ್ತು. ದರ್ಶನ ಮುಗಿಸ್ಕೊಂಡು ನಾವು ಈಗ ಆಚೆ ಬಂದು ನಾವು ಹೀಗೆ ಏನಾದರೂ ತೊಗೊತಾ ಇದ್ದೀನಿ. ನಿಮಗೆ ನೋಡಿಸ್ತೀನಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಏನೇನು ತೊಗೊಂಡೆ ಅಂತ. ಅಂದರೆ ರೇಟ್ ಹೇಳ್ತಾರೆ, ತುಂಬ ರೇಟ್ ಹೇಳ್ತಾರೆ. ನಾವು ಬಾರ್ಗೇನ್ ಮಾಡಿದ್ರೆ ಅವರು ಆ ರೇಟು ಕೊಡ್ತಾರೆ.
ತುಂಬ ಚೆನ್ನಾಗಿದ್ವು ಇಲ್ಲಿ. ನಾನು ತೊಗೊಂಡಿದ್ದೀನಿ, ನನಗೆ ಮನೆಗೆ ಏನೇನು ಬೇಕು ಮತ್ತು ಡೆಕೋರೇಷನ್ ಐಟಮ್ಸ್ ಆ ಥರ ಎಲ್ಲ ತೊಗೊಂಡಿದ್ದೀನಿ. ನಿಮಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ನೋಡಿಸ್ತೀನಿ ನಾನು ಏನೇನು ತೊಗೊಂಡೆ ಅಂತ. ತುಂಬ ಚೆನ್ನಾಗಿತ್ತು. ನೋಡಿದ್ರೆಲ್ಲ ಏನೇನಿದೆ ಅಂತ ಹಾಗೆ ನೋಡ್ಕೊಂಬನ್ನಿ ನೋಡಿ. ಮತ್ತು ಇಲ್ಲಿ ಚಾಮುಂಡಿ ದರ್ಶನ ಮುಗಿಸ್ಕೊಂಡು ನಾವು ನೆಕ್ಸ್ಟು ನಂದಿ ಇದೆಯಲ್ಲ, ಅಲ್ಲಿ ನಂದಿಗೆ ಹೋದ್ವಿ. ಈ ಚಾಮುಂಡಿ ಬೆಟ್ಟದ ಕೆಳಗಡೆ ನಂದಿ ಇದೆ ಅಲ್ವಾ, ಆ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಗುಹೆಯಲ್ಲಿ ದೇವಸ್ಥಾನ ಇದೆ, ಅದು ತುಂಬ ಚೆನ್ನಾಗಿದೆ. ನಾನು ಈ ವಿಡಿಯೋದಲ್ಲೇ ಮಾಡಿದ್ದೀನಿ, ನೋಡಿಸ್ತೀನಿ ನಿಮಗೆ. ಈಗ ನಾವು ಹೋಗ್ತಾ ನಂದಿ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡೆ. ಬೆಟ್ಟದ ಹತ್ರ ನೋಡಿ ಮೈಸೂರು ವ್ಯೂ ಯಾವ ಥರ ಕಾಣ್ತಾ ಇದೆ ಅಂತ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನನಗೆ ತುಂಬ ಇಷ್ಟ ಆಯಿತು ಪ್ಲೇಸ್ ನೋಡ್ತಾ, ಆ ಥರನೇ ವಿಡಿಯೋ ಮಾಡಿಕೊಂಡೆ. ಒಂಥರ ಮೈಂಡ್ಸೆಟ್ಟು ಒಂಥರ ಖುಷಿ ಅನಿಸುತ್ತೆ ಈ ಥರ ಪ್ಲೇಸಸ್ ನೋಡ್ತಾ ಇದ್ದರೆ. ನೋಡಿ ಯಾವ ಥರ ಇದೆ ಅಂತ, ತುಂಬ ಚೆನ್ನಾಗಿದೆ, ತಣ್ಣಗಿರುತ್ತೆ ಇಂಥ ಪ್ಲೇಸ್ ಹತ್ರ ಬಂದರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಈಗ ಹಾಗೆ ಫೋಟೋ ಹೊಡ್ಕೊಂಡು ನಾವು ಸ್ವಲ್ಪ ಹೊತ್ತು ಹಾಗೆ ಎಂಜಾಯ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಈ ರೋಡಲ್ಲೇ ನಾವು ನಂದಿ ದೇವಸ್ಥಾನಕ್ಕೆ ಹೋಗಬೇಕು, ಅದರಿಂದ ಇಲ್ಲಿಂದನೇ ವೀಡಿಯೋ ಮಾಡ್ಕೊತಾ ಇದ್ವಿ. ಸ್ವಲ್ಪ ಹಾಗೆ ಫೋಟೋ ಎಲ್ಲ ತೆಕ್ಕೊಂಡು ಆ ಥರ ನಾನು ಮಾಡ್ತಾಯಿದ್ದೆ. ನೋಡಿ ಈಗ ಯಾವ ಥರ ಇದೆ ಅಂತ. ಬಿಲ್ವ ಇಷ್ಟ ಆಯಿತು, ಅದಕ್ಕೆ ನಾನು ಈ ಥರ ವೀಡಿಯೋ ಮಾಡಿ ನೋಡ್ಕೊತಾ ಇದ್ದೆ. ತುಂಬ ಚೆನ್ನಾಗಿತ್ತಲ್ವ. ನೋಡಿ ಯಾವ ಥರ ಇದೆ ಅಂತ. ಗಿಡದ ಹತ್ರ ನನ್ನ ಮಕ್ಕಳಿಗೆಲ್ಲ ಫೋಟೋಶೂಟ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ ಅದರಿಂದ ನಾನು ಫೋಟೋ ವೀಡಿಯೋ ಮಾಡ್ಕೊತಾ ಇದ್ದೆ. ನೋಡಿ husband ಅವ್ರಿಗೆ ಫೋಟೋಶೂಟ್ ಮಾಡ್ಕೊತಾ ಇದ್ದರು. ಮತ್ತು ನೋಡಿ ಈಗ ನಾವು ನಂದಿ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಇದು ಗುಹೆಯಲ್ಲಿದೆ, ಇದು ಈಶ್ವರನ ದೇವಸ್ಥಾನ, ಅಲ್ಲಿ ನಂದಿ ಇದೆ ಅಲ್ವಾ. ಈ ಗುಹೆಯಲ್ಲಿ ಬೊಕ್ಕೊಂಡು ಹೋಗ್ಬೇಕು. ಗುಹಾ ಶಿವಾಲಯ ಅಂತ ದೇವಸ್ಥಾನ ಇದು. ಅದು ಬೆಟ್ಟದಲ್ಲಿ ಕೆತ್ತನೆ ಮಾಡಿದ್ದಾರೆ ಈ ದೇವಸ್ಥಾನ. ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಒಳಗಡೆ ಹೋದರೆ ತುಂಬ ಚೆನ್ನಾಗಿದೆ. ನನ್ನ ಮಕ್ಳಿಗೆ ಏನೋ ಒಂಥರ ಖುಷಿ, ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ನೋಡಿ. ಹತ್ತೋದು ಇಳಿಯೋದು ಈ ಥರನೇ ಆಟ ಆಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಅವ್ರಿಗೆ ಏನೋ ಒಂಥರ ಖುಷಿ, ಹೊರಗಡೆ ಬಂದಿದ್ದೀವಿ ಅಲ್ವಾ. ನೋಡಿ ಅದಾದಮೇಲೆ ಇಲ್ಲಿ ಆ ಹುಡುಗ ಕೆತ್ತನೆ ಮಾಡ್ತಾಯಿದ್ದ, ಇದೆಲ್ಲ ಆ ಹುಡುಗ ಕೆತ್ತನೆ ಮಾಡಿರೋದು. ಅದರಿಂದ ನಾನು ಹಾಗೆ ವೀಡಿಯೋ ಮಾಡಿಕೊಂಡೆ. ಏನಿಲ್ಲ ಅಂದರೂ ನಾನು ಗಣೇಶ ಕೇಳಿದೆ, 300 ಏನೋ ಹೇಳಿದ್ರು, ಬಟ್ ತಗೊಂಡಿಲ್ಲ. ಬುದ್ಧ ಕೆತ್ತನೆ ಮಾಡ್ತಾ ಇದ್ದಾನೆ ಆ ಹುಡುಗ.
ಹಾಗೆ ಬರ್ತಾ ಇಲ್ಲಿ ತಾಮ್ರದ್ದೆಲ್ಲ ಈ ಥರ, ಹಾಂ ಹಿತ್ತಾಳೆ, ಸಾರಿ ಹಿತ್ತಾಳೆದು ದೇವ್ರದ್ದೆಲ್ಲ ಇತ್ತು ನೋಡಿ. ದೇವ್ರದ್ದೆಲ್ಲ ಅಲ್ಲಿ ರೇಟೆಲ್ಲ ಹಾಕ್ಬಿಟ್ಟಿದ್ದಾರೆ, 150, 200 ಆ ಥರ ಎಲ್ಲ ನೋಡಿ. ಯಾವ್ದು ತೊಗೊಂಡ್ರು ಅದೇ ರೇಟು ಅಂತ ಅನಿಸುತ್ತೆ, ಗೊತ್ತಿಲ್ಲ. 150 ಅಂತ ಹಾಕಿದರು. ಹೀಗೆಲ್ಲ ನಾವು ಫೋಟೋ ಹೊಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬಂದ್ವಿ ಈ ಚಾಮುಂಡಿ ಬೆಟ್ಟನ. ನೋಡಿದ್ರಲ್ಲ ಯಾವ ಥರ ಇತ್ತು ಅಂತ. ಫ್ರೆಂಡ್ಸ್ ನೀವೇನಾದರೂ ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು ಅಂತ ಇಷ್ಟ ಇದ್ದರೆ ಈ ಟೈಮಲ್ಲಿ ಹೋಗ್ರಿ, ಬೇಗ ದರ್ಶನ ಸಿಗುತ್ತೆ. ಕಾಲು ಗಂಟೆಗೆಲ್ಲ ನಮಗೆ ದರ್ಶನ ಸಿಕ್ಬಿಡುತ್ತೆ. ಯಾಕಂದರೆ ಈ ಕರೋನಾ ಟೈಮಲ್ಲಿ ಜಾಸ್ತಿ ಜನ ಬರ್ತಾಯಿಲ್ಲ, ಆದ್ದರಿಂದ ಈ ಟೈಮಲ್ಲಿ ಹೋದರೆ ನಮಗೆ ದರ್ಶನ ಬೇಗ ಸಿಗುತ್ತೆ. ತುಂಬ ಚೆನ್ನಾಗಿ ಎಲ್ಲ ನೋಡ್ಕೊಂಡು ಬರ್ಬೋದು ನಾವು, ತುಂಬ ಎಂಜಾಯ್ ಮಾಡಿಕೊಂಡು ನೋಡ್ಕೊಂಡು ಬರ್ಬೋದು. ಈ ಚಾಮುಂಡಿ ಬೆಟ್ಟ ಒಳ್ಳೆ ದರ್ಶನ ಸಿಗುತ್ತೆ ನಮಗೆ. ಮೊದಲಿನ ಥರ ನೂಕೊಂಡು ನೂಕೊಂಡು ಹೋಗೋ ಅವಶ್ಯಕತೆಯೇ ಇರೋದಿಲ್ಲ. ಕ್ಯೂವಲ್ಲಿ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾರೆ, ಆ ಥರ ಹೋಗ್ಬೋದು, ಏನು ತೊಂದರೆ ಇಲ್ಲ. ನಮಗಂತೂ ತುಂಬ ಇಷ್ಟ ಆಯಿತು. ಈ ಕರೋನಾ ಟೈಮಲ್ಲಿ ಹೋಗಿದ್ದಕ್ಕೂ ನಮಗೆ ಹೆಲ್ಪ್ ಆಯ್ತಲ್ವ, ಈ ಚಾಮುಂಡಿ ದರ್ಶನ ಸಿಗ್ದಂಗೆ ಆಯಿತು ಅಂತ ಅನ್ನಿಸ್ತು. ನೀವು ಬೇಕಾದರೆ ಈ ಟೈಮಲ್ಲಿ ಹೋಗಿ ತುಂಬ ಎಂಜಾಯ್ ಮಾಡ್ಕೊಂಡು ಬರ್ತೀರ ನೀವು. ನಾವು ಹೋಗಿದ್ದಿದ್ದು ಫ್ರೈಡೇ ಅಲ್ವಾ, ಅವತ್ತು ಗೌರ್ಮೆಂಟ್ ಹಾಲಿಡೇ ಇತ್ತು, ರಂಜಾನ್ ಹಬ್ಬದ ದಿವಸ. ಅವತ್ತೇ ಅಷ್ಟು ಜನ ಕಮ್ಮಿ ಇರ್ತಾರೆ. ಇನ್ನು ನಾವು ಮಾಮೂಲಿ ಟೈಮಲ್ಲಿ ಹೋದರೆ ಇನ್ನೂ ಜನ ಕಮ್ಮಿ ಇರ್ತಾರಲ್ವ, ಆದ್ದರಿಂದ ಈ ಟೈಮಲ್ಲಿ ಹೋಗಿ ಅಂತ ನಾನು ಹೇಳ್ತಾ ಇರೋದು. ನಿಮಗೂ ಚೆನ್ನಾಗಿ ದೇವ್ರ ದರ್ಶನ ಸಿಗುತ್ತಲ್ವ, ಆದ್ದರಿಂದ ಹೇಳ್ತಾ ಇರೋದು. ನಿಮಗೂ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ನೋಡಿದ್ರಲ್ಲ ಈ ಚಾಮುಂಡಿ ಬೆಟ್ಟ ಯಾವ ಥರ ಆಯಿತು, ತುಂಬ ಚೆನ್ನಾಗಾಯಿತು. ನನಗೆ ತುಂಬ ಖುಷಿ ಆಯಿತು ಮನಸ್ಸಿಗೆ. ಓಕೆ ಫ್ರೆಂಡ್ಸ್, ಮತ್ತು ನಾವು ಈ ಚಾಮುಂಡಿ ಬೆಟ್ಟ ಮುಗಿಸ್ಕೊಂಡು ಮತ್ತೆ ನಾವು ಇನ್ನೆಲ್ಲಿಗೆ ಹೋದ್ವಿ ಅನ್ನೋದು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ.
ಹಸಿರು ಇಸ್ಕೋ ಅಮ್ಮ ಅನ್ಸುತ್ತೆ. ಬರಲಿ
ಅಲ್ಲಿವರೆಗೂ ವಾಚ್ ಮಾಡ್ತಾಯಿರ್ರಿ.
ಹಸಿರು ಇಸ್ಕೋ ಅಮ್ಮ ಅನ್ಸುತ್ತೆ.
ತುಂಬ ಅಲ್ಲಿ ಏನೂ ತುಂಬ ರಶ್ ಇರಲಿಲ್ಲ, ತುಂಬ ಚೆನ್ನಾಗಾಯಿತು ಎಲ್ಲ.
ಬರಲಿ.
ನಮಗೆ ತುಂಬ ಚೆನ್ನಾಗಿ ಕಣ್ತುಂಬ ನೋಡೋ ಥರ ಆಯಿತು. ನನಗಂತೂ ತುಂಬ ಖುಷಿ ಆಯಿತು. ಮತ್ತು ನಮ್ಮ ಚಾಮುಂಡಿ ಬೆಟ್ಟದ ಪಯಣ ಹೀಗೆ ಆಯಿತು ಅಂತ ಹೇಳ್ತಾ ಈ ವಿಡಿಯೋಲಿಗೆ ಏನು ಮಾಡ್ತಾಯಿದ್ದೀನಿ ಯಾರೆಲ್ಲ ಫ್ರೆಂಡ್ಸ್, ಇನ್ನೊಂದು ಅಂದರೆ ನಾವು ಬೆಳಿಗ್ಗೆ 7 o'clock ಬಿಟ್ಟಿದ್ದು, ನಾವು ಮನೆಗೆ ರೀಚ್ ಆಗಿದ್ದು 9 o'clock ಆಯಿತು. 9 o'clock ಅಂದರೆ ಅಲ್ಲಿ ಇಲ್ಲಿ ಓಡಾಡಿಕೊಂಡು ನಮಗೆ ಟೈಮ್ 9 o'clock ಆಯಿತು ರಾತ್ರಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋಲಿ ಏನು ಮಾಡ್ತಾಯಿದ್ದೀನಿ ಯಾರೆಲ್ಲ ನೋಡ್ತಾಯಿದ್ರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಏನು ಮಾಡ್ತಾಯಿದ್ದೀನಿ. Thank you for watching.